ಓಂ ಸಾಯಿರಾಮ್. ಶುಭೋದಯ ನನ್ನ ಮಗುವೆ. ನಿನ್ನ ಗಮನ ನಿನ್ನ ಜೀವನದ ಮೇಲೆ, ನಿನ್ನ ಕೆಲಸದ ಮೇಲೆ, ನಿನ್ನ ಕುಟುಂಬದ ಮೇಲೆ ಮಾತ್ರವೇ ಇದ್ದರೆ ನಿನ್ನ ನೆಮ್ಮದಿಯನ್ನು ಕೆಡಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನಿನಗೆ ಬೇಕಾದ ಎಲ್ಲವೂ ನಿನಗೆ ಸಿಗುತ್ತದೆ. ಒಳ್ಳೆಯ ಕೆಲಸ ನಿನ್ನದಾಗುತ್ತದೆ. ಈ ದಿನ ನೀನು ಬೇಡುವುದನ್ನು ನಾನು ನೀಡುತ್ತೇನೆ. ತನಗೋಸ್ಕರ ಮಾತ್ರವಲ್ಲ, ಎಲ್ಲರಿಗೋಸ್ಕರ ನಿನ್ನ ಪ್ರಾರ್ಥನೆ ಇರಲಿ. ನಿನ್ನ ಮನಸ್ಸಿನಲ್ಲಿ ಎಲ್ಲರಿಗೂ ಸ್ಥಾನವಿರಲಿ. ನಿನ್ನ ದಿನ ಶುಭವಾಗಿರಲಿ. ಸರ್ವಂ ಸಾಯಿಮಯಂ. ಜೈ ಸಾಯಿರಾಮ್.